ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ನಮ್ಮ ಹೊಸದಾಗಿ M L C ಆಗಿರುವಂಥ ಐವನ್ ಡಿಸೋಜರವರಿಗೆ ಐವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಳ್ಳುತ್ತಿರುವಂಥ ಇದೊಂದು ಆಫೀಸ್. ಈ ಆಫೀಸ್ ಹೇಗೆ ಇದೆ ನಾವು ಸ್ವಲ್ಪ ನೋಡಿಕೊಂಡು ಬರೋಣ. ನೋಡಿ, ಇಲ್ಲಿ ಮೊದಲು ಆರೋಗ್ಯ ಇಲಾಖೆಯ ಕಚೇರಿ ಇತ್ತು. ಈ ಆರೋಗ್ಯ ಇಲಾಖೆಯಲ್ಲಿ ಸಾಧಾರಣ ಹನ್ನೆರಡು ಮಂದಿ ಆರೋಗ್ಯ ನಿರೀಕ್ಷಕರು, health officer, A H O, environment engineer ಇವರೆಲ್ಲ ಇರ್ತಿದ್ರು. ಆದರೆ ಅವರನ್ನೆಲ್ಲ ಒಂದು ಚಿಕ್ಕ ಕೊಠಡಿಗೆ ಶಿಫ್ಟ್ ಮಾಡಿ ಒಬ್ಬ ಎಮ್ ಎಲ್ ಸಿಗೆ ಎಮ್ ಎರಡು ಎಮ್ ಎಲ್ ಎಗಳಿಗಿಂತಲೂ ದೊಡ್ಡದಾಗಿರುವಂಥದ್ದು, ಎಷ್ಟು ದೊಡ್ಡದು, ಎಷ್ಟು ದೊಡ್ಡದು ನೋಡಿ. ಇದು ವಿಕಾಸಸೌಧ ವಿಧಾನಸೌಧದಲ್ಲಿರುವ ನಮ್ಮ ಮಂತ್ರಿಗಳಿಗೆ ಕೂಡ ಇಷ್ಟು ದೊಡ್ಡದು, ಇಷ್ಟು ದೊಡ್ಡದು ಒಂದು ಕಚೇರಿ ಇಲ್ಲ. ಇದು ಭಾಳಷ್ಟು ಆಶ್ಚರ್ಯಕರ ಹೇಳಿದರೆ, ಮಂಗಳೂರು ಮಹಾನಗರ ಪಾಲಿಕೆ ಇಲ್ಲಿ ಬೇಕಿರುವ ಸೌಲಭ್ಯಗಳನ್ನು ಒದಗಿಸಲಿಕ್ಕೆ ಹಣ ಖರ್ಚು ಮಾಡುವುದು ಬಿಟ್ಟು ಬೇಡದಕ್ಕೆ ಒಬ್ಬ ಎಮ್ ಎಲ್ ಸಿಗೆ ಇಷ್ಟು ದೊಡ್ಡ ಕಚೇರಿ ಮಾಡ್ತಾರೆ ಹೇಳಿದರೆ ಇದಕ್ಕೆ ಅರ್ಥ ಏನು? ಮಹಾಜನರೇ, ನಿಮಗೆ ನಾನು ತೋರಿಸ್ತೇನೆ. ಮಂಗಳೂರು ಮಹಾನಗರ ಪಾಲಿಕೆಯ ಅಗತ್ಯವಾಗಿರುವಂಥ ರೆಕಾರ್ಡ್ಗಳನ್ನು ಇಡಲಿಕ್ಕೆ ಸ್ಥಳ ಇಲ್ಲದೆ ಇದ್ದ ಕಪಾಟುಗಳ ಮೇಲೆ ಎಲ್ಲ ಹಾಕಿಟ್ಟಿದ್ದಾರೆ. ಬನ್ನಿ ನೋಡೋಣ ಈ ಕಚೇರಿ. ಆದರೆ ಒಬ್ಬ ಎಮ್ ಎಲ್ ಸಿಗೆ ಸಾಧಾರಣ ಒಂದು ಐದು ಸಾವಿರ ಚದರ ಅಡಿಯ ಒಂದು ಆಫೀಸ್ ಬೇಕಾ? ಆದರೆ ಮಹಾನಗರ ಪಾಲಿಕೆ ಆಯುಕ್ತರು, ಮೇಯರು ಇವರಿಗೆ ಒಂದು ಕಾಮನ್ ಸೆನ್ಸ್ ಇದೆಯಾ ಇಲ್ವಾ? ಒಂದು ದಾಖಲೆಗಳನ್ನು ಇಡಲಿಕ್ಕೆ ಸರಿಯಾದ ವ್ಯವಸ್ಥೆ ಮಾಡದೆ ಒಂದು ಆರೋಗ್ಯ ಇಲಾಖೆಯನ್ನೇ ಒಂದು ಶಿಫ್ಟ್ ಮಾಡಿ ಇಷ್ಟು ದೊಡ್ಡದು ಐವತ್ತೈದು ಲಕ್ಷ ರೂಪಾಯಿಯಲ್ಲಿ ಒಂದು ಎಮ್ ಎಲ್ ಸಿಗೆ ಕಚೇರಿ ಮಾಡ್ತಾರೆ ಹೇಳಿದರೆ, ಬುದ್ಧಿವಂತ ಮಂಗಳೂರಿನಲ್ಲಿ ಇರುವಂಥ ಜನಪ್ರತಿನಿಧಿಗಳು ಬುದ್ಧಿ ಇಲ್ಲದವರ ಹೇಳುವುದು ನಾವು ಪ್ರಶ್ನಿಸಬೇಕಾಗಿದೆ.
ಮಹಾನಗರ ಪಾಲಿಕೆಯ ಆರೋಗ್ಯ ಕಚೇರಿಯನ್ನು ಹನ್ನೊಂದು ಮಂದಿ ಇನ್ಸ್ಪೆಕ್ಟರ್ ಇದ್ದಾರೆ, ಹೆಲ್ತ್ ಆಫೀಸರ್ ಇದ್ದಾರೆ. ಅವರನ್ನು ಐದು ಸಾವಿರ ಚದರ ಅಡಿಯ ಕಚೇರಿಯಿಂದ ತೆಗೆದು ಒಟ್ಟೊಂದು ಐನೂರು ಚದರ ಅಡಿಯ ಕಚೇರಿಗೆ ಶಿಫ್ಟ್ ಮಾಡಿ ಒಂದು ಎಮ್ ಎಲ್ ಸಿಗೆ ಅಷ್ಟು ದೊಡ್ಡ ಕಚೇರಿ ಅಗತ್ಯವ? ಇದು ಯಾರ ಹತ್ರ ಕೇಳುವುದು? ಆದರೆ ಇಲ್ಲಿ ಅವರವರು ಮಾಡಿದ್ದೇ ಸರಿಯಾ? ಸಾರ್ವಜನಿಕರಿಗೆ ಬೇಕಾದದ್ದು ಯಾವುದೂ ಇಲ್ಲ. ನೀವು ಈಗಾಗಲೇ ನೋಡಿದಿರಿ ಎಷ್ಟು ಕಡತಗಳನ್ನು ಕಟ್ಟಿ ಸಿಕ್ಕಿದಲ್ಲಿ ಹೇಳಿದರೆ ಕಪಾಟಿನ ಮೇಲೆ, ಮೇಜಿನ ಅಡಿಯಲ್ಲಿ, ನಮ್ಮ ಮೆಟ್ಟಲಿನ ಅಡಿಯಲ್ಲಿ, ಈ ರೀತಿ ಒಂದು ಅಗತ್ಯ ಇರುವ ದಾಖಲೆಗಳು ನಾಳೆ ನಾವು ಆರ್ ಟಿ ಐಯಲ್ಲಿ ಹಾಕಿ ಎರಡು ಸಾವಿರದ ಇಪ್ಪತ್ತೊಂದರ ಒಂದು ಇಂಥ ಬಿಲ್ಡಿಂಗಿನ ದಾಖಲೆ ಕೊಡಿ ಹೇಳಿದರೆ ಇವರಿಗೆ ಹುಡುಕಲಿಕ್ಕೆ ಫೈರ್ ಸರ್ವಿಸ್ ಬರಬೇಕಾದಿತ್ತು ಮಂಗಳೂರು ಮಹಾನಗರ ಪಾಲಿಕೆಗೆ. ಅಂಥ ವಾತಾವರಣವನ್ನು ಮಂಗಳೂರು ಮಹಾನಗರ ಪಾಲಿಕೆ ಕಚೇರಿ ಮಾಡಿದೆ. ಆದರೆ ಇದನ್ನೆಲ್ಲ ಕೇಳುವವರು ಯಾರೂ ಇಲ್ವ? ಮಂಗಳೂರಿನ ಜನರು ಕೇಳುವುದಿಲ್ಲ, ಜನಪ್ರತಿನಿಧಿಗಳು ಕೇಳುವುದಿಲ್ಲ. ಒಬ್ಬ ಮಿನಿಸ್ಟರಿಗೆ ಇಲ್ಲದಷ್ಟು ದೊಡ್ಡ ಕಚೇರಿ ಒಂದು ಎಮ್ ಎಲ್ ಸಿಗೆ ಮಾಡಿಕೊಡ್ತಾರೆ ಹೇಳಿದರೆ ಇದಕ್ಕಿಂತ ದೊಡ್ಡ ದುರಂತ ಯಾವುದೂ ಇಲ್ಲ.